ಅಣ್ಣ.
ಸಹೋದರ ಸಂಪತ್ತು.
ಅಪ್ಪವ್ರ, ನಾನು ನಿನ್ನ ಓದಿರಿ ಅಪ್ಪವ್ರ.
ಅಗ್ನಿದೇವ.
ಏ, ನೀನು ಹೇಳು ಸುಮ್ಮ ಕೂತ್ಕೊಂಡು.
ಲೇ ದಸಾಯಿ ನನ್ನ ಮಕ್ಕಳ, ಅಣ್ಣ ತಮ್ಮರು ಒಂದಾಗಿರಿಂದ ಸಂತೋಷದಿಂದ ಇರುವಿರಾ? ನಾನು ಬಂದಿದ್ದೀನಿ ನಿಮ್ಮ ಪಾಲಿನ ಯಮ ಧರ್ಮನಾಗೆ.
ಯಾರಪ್ಪ ನೀನು?
ನಾನು ಯಾರಾದರೆ ನಿಮಗೇನು? ನನಗೆ ಬೇಕಾಗಿರೋದು ನಿಮ್ಮ ಎಣಗಳು.
ಏ ಮಿಸ್ಟರ್, ನಮ್ಮ ಹೆಣ ಉಳಿಸಲು ನಾವೇನು ಮಾಡಿದ್ದೇವೆ?
ಹಿಂದೆ ನೀವು 25 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳ ಕೊಂದಿರುವ ನೀವೇ ತಾನೇ. ನಿಮ್ಮ ರುಂಡ ಚೆಂಡಾಡಲು ಬಂದಿನಿ ನಿಮ್ಮ ಪಾಲಿನ ಯಮ ಧರ್ಮನಾಗೆ.
ಯಾರಪ್ಪ ನಿನ್ನ ತಂದೆ ತಾಯಿಗಳನ್ನು ಕೊಂದಿದ್ದಾರೆಂದು ಹೇಳಿದರು?
ಆ ದೇಸಾಯಿಗೌಡರು ಮತ್ತು ಪಾಟೀಲರು ಹೇಳಿದರೆ ನೀವೇ ನನ್ನ ತಂದೆ ತಾಯಿಗಳನ್ನು ಕೊಂದವರೆಂದು.
ಆ ದೇಸಾಯಿಗೌಡ ಪಾಟೀಲನೇ ನಿಮ್ಮ ಸಮಯ ಸಾಧಿಸಿ ನಿಮ್ಮ ತಂದೆ ತಾಯಿಗಳನ್ನು ಕೊಂದಿದ್ದಲ್ಲದೆ ನಿಮ್ಮ ಮನೆಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರಪ್ಪ, ಸುಟ್ಟು ಹಾಕಿದ್ದಾರೆ. ಆ ಬೆಂಕಿಯಲ್ಲಿ ಸುಟ್ಟು ಹೋದ ಕೂಸೆ ಎಂದೇ ನೀನಪ್ಪ.
ಹಿಂದಕ್ಕೆ ನಿಂತಾರೆ ಸ್ವಲ್ಪ. ಅಂದರೆ ಈ ಅಗ್ನಿದೇವ ನಮ್ಮ ಅಣ್ಣನ?
ಹೌದಪ್ಪ, ಅಗ್ನಿದೇವ ಜಮದಗ್ನಿ, ನೀವು ಒಂದೇ ತಾಯಿಯ ಮಡಿಲಲ್ಲಿ ಹುಟ್ಟಿದ ರಕ್ತ ಸಂಬಂಧಿಗಳಪ್ಪ.
ಅಣ್ಣ.
ಲೇ ಮಗನ ದೇಸಾಯಿಗೌಡ, ಇನ್ನು ಮುಂದೆ ನೀನು ಆತಾಳ ವಿತಾಳ ಪಾತಾಳದಲ್ಲಿ ಅಡಿಗೆ ಕುಳಿತಿದ್ದರು ನಿನ್ನನ್ನು ಹುಡುಕಿ ಹೊರ ತೆಗೆದು ನಿನ್ನ ಒಂದೊಂದು ಅಂಗಗಳನ್ನು ವಿಂಗಡಿಸಿ ನರಕದ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಅಗ್ನಿದೇವನೇ ಅಲ್ಲ.
ಲೇ ಮಗನ ಪಾಟೀಲ, ನೀನು ಆ ತಾಳ ವಿತಾಳ ಪಾತಾಳ ಅಡಿ ಕುಳಿತಿದ್ದರು ನಿನ್ನನ್ನು ಬಿಡುವುದಿಲ್ಲ. ಹೀಗೆ ಬರ್ತಿದ್ದೇವೆ ಅವಲಿ ಉಳಿಗಳಾಗಿ ನಿನ್ನ ಪ್ರಾಣ ತೆಗೆಯಲು.
ಸೂರ್ಯಚಂದ್ರರೇ ನಿನ್ನ ಕಣ್ಗಳು, ಗಿರಿಶೃಂಗವೇ ನಿನ್ನ ಅಂಗವೋ. ದಿಕ್ಪಾಲಕರೇ ನಿನ್ನ ಕಾಲ್ಗಳು ಮಿಂಚು.
ಯಾರೋ ನೀನು? ನಿಂತ್ಕೋ. ಇದೇನಿದು ಪಾಟೀಲ, ನೀನು ಮಾಡ್ತಿರುವ ಏಸಿ ಕೆಲಸವೇ?
ಯಾವುದು ಏಸಿ ಕೆಲಸ?
ನನ್ನ ಮನೆಯಿಂದ ಹಣ ದೋಚಿಕೊಂಡು ಹೋಗುವುದು ಏಸಿ ಕೆಲಸ ಅಲ್ಲವೇ?
ಈ ಆಸ್ತಿ ನೀನು ದುಡಿದು ಗಳಿಸಿದ್ದೀಯಾ?
ನಾನು ದುಡಿಯದೆ ನಿಮ್ಮಪ್ಪ ದುಡಿದಿದ್ದು ಅನ್ಕೊಂಡಿದೀಯಾ ಪಾಟೀಲ?
ಅಪ್ಪ ದುಡಿದಿದ್ದೆಂದೇ ತೆಗೆದುಕೊಂಡು ಹೊಂಟಿದ್ದೇನೆ.
ಏನಂದೆ?
ನಮ್ಮಪ್ಪನ ಆಸ್ತಿ ಎಂದೇ.
ನನ್ನ ಆಸ್ತಿ ನಿಮ್ಮಪ್ಪನ ಆಸ್ತಿ ಹೇಗೆ ಆಗುತ್ತದೆ?
ಹಿಂದೆ ನೀನು ನನ್ನ ತಂದೆಯಂತೆ ಕೊಂದಂತೆ ಈಗ ನಾನು ನಿನ್ನ ಕೊಂದರೆ ಇದೇ ನನ್ನ ಆಸ್ತಿ ಅಲ್ಲವೇ?
ಪಾಟೀಲ, ಏನು ಮಾಡ್ತಿ?
ನಿಜವನ್ನೇ ಹೇಳುತ್ತೇನೆ ದೇಸಾಯಿಗೌಡ. ನೀನು ಹಿಂದೆ ನೀನು ಕೊಲೆ ಮಾಡಿದ ಸುರಪತಿ ಯಾರೆಂದು ತಿಳ್ಕೊಂಡಿರುವ? ಅವರೇ ನನಗೆ ಜನ್ಮ ನೀಡಿದ ತಂದೆ.
ನಾನು ಕೆಲಸ ಮಾಡ್ತಿರುವ ಫ್ಯಾಕ್ಟ್ರಿ ಓನರ್ ಯಜಮಾನ ನಿಮ್ಮಪ್ಪನ?
ಆ ಯಜಮಾನನೇ ನನ್ನ ಅಪ್ಪ. ದೇಸಾಯಿಗೌಡ, ಮುಗಿಯಿತು ನಿನ್ನ ಕತೆ.
ಪಾಟೀಲ, ನನ್ನನ್ನು ಏನು ಮಾಡಬೇಡಿ. ನಿನಗೆ ಏನು ಬೇಕು ಕೇಳು, ಕೊಡುತ್ತೇನೆ.
ನಿನ್ನ ತಂಗಿ ರೇಣುಕಳನ್ನು ಕೊಟ್ಟು ನನಗೆ ಮದುವೆ ಮಾಡಿದರೆ ಅಷ್ಟೇ ಸಾಕು.
ಆಯಿತು, ನನ್ನ ತಂಗಿ ರೇಣುಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ.
ಗಡ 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 ಗಡ.
ಲೇ ದೇಸಾಯಿಗೌಡ,
ಲೇ ಅಗ್ನಿದೇವ, ಹೆಸರತ್ತು ಕೂಗಷ್ಟು ಧೈರ್ಯ ಬಂದಿತ್ತೇ ನಿನಗೆ?
ನಿನ್ನ ಹೆಸರು ಅಷ್ಟಲ್ಲಲೇ ಗೌಡ, ನಿಮ್ಮಪ್ಪನ ಹೆಸರೆತ್ತಿ ಕೂಗಿ ಕರೆಯುತ್ತೇನೆ.
ಲೇ ಬಡ ಕುನ್ನಿಗಳೇ, ನಮಗೆ ಅದರ ಹಾಗೆ ನಿಲ್ಲುವಿರಾ? ಇಲ್ಲಿಗೇಕೆ ಬಂದಿರುವಿರಿ?
ನಿಮ್ಮ ತಲೆಯ ಕಡಿದು ಕಸದ ತೊಟ್ಟಿಯಲ್ಲಿ ಮುಳಸಲಕ್ಕೆ ಬಂದಿದ್ದೇವೆ ಆವಲಿ ಹುಳಿಗಳಾಗಿ.
ಅವಲ ಹುಳಿಗಳು. ಲೇ ಜಮದಗ್ನಿ, ನಮಗೆ ಅದರ ಹಾಗೆ ನಿಂತರೆ ನಿಗಿರಿ ನಿಂಗಪ್ಪನ ಸೇರುವೆ ಈ ಪಟೇಲನ ಕೈಯಲ್ಲಿ.
ಲೇ ಪಾಟೀಲ, ನಿಗರಿ ನಿಂಗಪ್ಪನ ಸೇರೋದಕ್ಕಿಂತ ಮೊದಲು ನಿಮ್ಮನ್ನು ನಿಮ್ಮಿಬ್ಬರ ದೇಹ ವಿಭಾಗ ಮಾಡಿ ರಕ್ತ ಕುಡಿಯದ ಬಿಡಲಾರೆ ಈ ಅವಲಿ ಹುಲಿಗಳು.
ಸೋದರರು, ಲೇ ಜಮದಗ್ನಿ, ಅಗ್ನಿದೇವ, ಹಿಂದೆ ನಿಮ್ಮಂತೆ ಹೌಲಿ ಹುಲಿಗಳು ಸೋದರರೆಂದು ನಿಗಿರಾಡಿದರೆ ನಿಗಿರಿ ನಿಂಗಪ್ಪನ ಸೇರಿವೆ ಈ ದೇಸಾಯಗೌಡನ ಕೈಯಲ್ಲಿ. ಸುಮ್ಮನೆ ಹೊರಟ ಹೋಗು.
ಹೊರಟು ಹೋಗಲು ಬಂದಿಲ್ಲಲೇ ಗೌಡ, ನಿನ್ನನ್ನು ನೋಡುತ್ತಾ ನೋಡುತ್ತಾ ನಿಂತರೆ ನನ್ನ ರೋಮ ರೋಮದಲ್ಲಿ ರಕ್ತ ಕುದಿಯುತ್ತದೆ. ಇನ್ನು ಮುಂದೆ ನೀನು ಈ ಭೂಮಿ ಮೇಲೆ ನಿಂತಷ್ಟು ನನ್ನ ಕೋಪ ಮತ್ತಷ್ಟು ಕೆರಳುತ್ತಿದೆ ಗೌಡ. ಇನ್ನು ಮುಂದೆ ನೀನು ಭೂಮಿ ಮೇಲೆ ನಿಲ್ಲಲೇಬಾರದು. ಮುಗಿಯುತ್ತಲೇ ಗೌಡ ನಿನ್ನ ಕತೆ.
ಪುಂಡ ಪುರುಷರ ಗಂಡ ಮಿಂಡ ಹುಲಿಗಳ ಮಿಂಡ ನನಗೆ ಪೈಪೋಟಿಯಾಗಿ ಆ ಮಗನ ಪಾಟೀಲ ಮುಗಿತೋ ನಿನ್ನ ಕತೆ.
ಜಮದಗ್ನಿ ಮತ್ತ್ಯಾಕ ತಡ, ಆಹಾರ ಬದಲಾಯಿಸಿ ಬಿಡಪ್ಪ.
ತಡ್ರಿ ತಡ್ರಿ ಸಾವುಕಾರ, ಜಮದಗ್ನಿ ಅವ್ರ ಲಗ್ನದಾಗ ನಾವು ತಾಳಿ ಕಟ್ಟ.
ಮೈದುನ, ನನ್ನ ತಂಗಿ ಹೆಸರು ಹೇಳಪ್ಪ.
ನಿನ್ನ ತಂಗಿ ಹೆಸರು ಅತ್ತಿಗಮ್ಮ ರೇಣುಕಾ ಅಂತ.
ಬಾಮ ತಂಗಿ, ಮೈದುನನ ಹೆಸರು ಹೇಳು.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನಮ್ಮವರು ನಮಗೆ ಚಂದ, ಜಮದಗ್ನಿ.
ನಾ ಕೈ ಬಿಡ್ತೆ. ಏ ಚಿನ್ನಕೊಂಡು ಹೇಳಬಾರೆ.
ಇವ್ರು ಏನು ಹೇಳ್ತಾರಂತೆಪ್ಪ, ಏನು ಹೇಳ್ತಾರಂತೇಳಿ.
ಹಂಡೆದ ಕುಂತ ಉಂಡಿ ತಿಂತಾನ ಬದಾಮಿ.
ಒಡೆದು ಹೋದ ಈ ಸಂಸಾರವನ್ನು, ತುಂಬಿದ ಮನೆಯಂತಿರುವ ಒಡೆದ ಈ ಸಂಸಾರವನ್ನು ಒಂದುಗೂಡಿಸಿದ ಆ ಮಾರುತೇಶ್ವರನಿಗೆ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಳ್ಳುವೆನು.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಮನಸ್ಸನ್ನು ಅರಿತು ಒಂದಾಗಿ ಬರೆ ನಡೆದಾಗ ಬಾಳು ಕವಿತೆ. ಮನಸ್ಸನ್ನು ಅರಿತು ಒಂದಾಗಿ ಬರೆ ನಡೆದಾಗ ಬಾಳು ಕವಿತೆ. ನೂರೊಂದು ವರುಷ ಚೆಲ್ಲಿರಲಿ ಹರಿ ಬೆಳಗಿರಲಿ ಒಲವಾಡತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ, ತೀರದ ಸಂಬಂಧ. ಒಲವನ್ನು ಅರಿತು ಸುಖವಾಗಿ ನಡೆದಾಗ ಬಾಳು ಕವಿತೆ. ಅನ್ನು ಅರಿತು ಸುಖವಾಗಿ ಬರು ನಡೆದಾಗ ಬಾಳು ಕವಿತೆ. ನೂರೊಂದು ವರುಷ ಚೆಲ್ಲಿರಲಿ ಹರಿ ಬೆಳಗಿರಲಿ ಹಲವಾಗತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ, ತೀರದ ಸಂಬಂಧ, ತೀರದ ಸಂಬಂಧ.
ನಮ್ಮನ್ನು ಒಟ್ಟುಗೂಡಿಸಿದ ಆ ದೇವರಿಗೆ ಮಂಗಲ ಪಾಡೋಣ.
ವೇದಿಕೆಯನ್ನ ಈ ಒಂದು ಸುಂದರವಾದ ನಾಟಕ.